Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಈ ಸಂದೇಶಕ್ಕೆ ಆಹ್ವಾನಿಸುವಂತವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಕರ್ತನು ಕ್ರೂಜೆಯ ಮೇಲೆ ಆಡಿದಂಥ ಕೊನೆಯ ಮಾತನ್ನು, ಅಂದರೆ ಏಳನೆಯ ಮಾತನ್ನು ನಾವು ಧ್ಯಾನಿಸಲಿಕ್ಕಿದ್ದೇವೆ. ಲೂಕನ ಬರೆದ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ನಲವತ್ತಾರನೇ ವಚನದಲ್ಲಿ ಹೇಳಿದಂತೆ, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸುತ್ತೇನೆಂದು ಮಹಾಧ್ವನಿಯಿಂದ ಕೂಗಿದನು. ಇದನ್ನು ಹೇಳಿದ ಮೇಲೆ ಯೇಸು ಪ್ರಾಣ ಬಿಟ್ಟನು ಎಂಬುದಾಗಿ ಪ್ರಿಯರೇ. ಯೇಸು ಸ್ವಾಮಿಯವರು ಕ್ರೂಜೆಯ ಮೇಲೆ ಆಡಿದಂಥ ಮೊದಲನೆಯ ಮಾತು, ಕೊನೆಯ ಏಳನೆಯ ಮಾತು ಪ್ರಾರ್ಥನೆಯ ಮಾತುಗಳಾಗಿವೆ ಪ್ರಿಯರೇ. ಈ ಮಾತುಗಳನ್ನು ನಾವು ಲೂಕನ ಬರೆದ ಸುವಾರ್ತೆಯಲ್ಲಿ ಮಾತ್ರವೇ ನಾವು ಕಾಣುತ್ತೇವೆ. ಯೇಸು ಸ್ವಾಮಿಯವರು ಆಡಿದಂಥ ಕೊನೆಯ ಮಾತು ಕೀರ್ತನೆ ಮೂವತ್ತೊಂದು ಐದರಲ್ಲಿ ಹೇಳಿದಂತೆ ಇದು ಒಂದು ಪ್ರವಚನೀಯ ಮಾತಾಗಿದೆ ಪ್ರಿಯರೇ. ಇಬ್ರಿಯ ಜನಾಂಗದ ಮಕ್ಕಳಿಗೆ ಈ ರೀತಿಯಾದಂಥ ಪ್ರಾರ್ಥನೆಯನ್ನು ಕಲಿಸಲಾಗುತ್ತಿತ್ತು. ಅವರು ಪ್ರತಿದಿನ ರಾತ್ರಿ ಮಾಡುವಂಥ ಪ್ರಾರ್ಥನೆ ಇದಾಗಿತ್ತು. ಮರಿಯಳು ಕೂಡ ತನ್ನ ಮಗನಾಗಿರುವಂಥ ಯೇಸು ಸ್ವಾಮಿ ಅವರಿಗೆ ಚಿಕ್ಕ ಬಾಲಕನಾಗಿರುವಾಗಲೇ ಈ ರೀತಿಯಾದಂಥ ಪ್ರಾರ್ಥನೆಯನ್ನು ಕಲಿಸಿರಬೇಕು. ಯೇಸು ಸ್ವಾಮಿಯವರು ಕೂಡ ತನ್ನ ಸೇವಾ ಸಮಯದಲ್ಲಿ ಇದೇ ರೀತಿಯಾದಂಥ ಪ್ರಾರ್ಥನೆಯನ್ನು ಅವರು ಮಾಡುವಂಥವರಾಗಿದ್ದಾರೆ. ಈಗ ಕೊನೆಯ ಗಳಿಗೆಯಲ್ಲೂ ಕೂಡ ಇದೇ ಪ್ರಾರ್ಥನೆಯನ್ನು ಮಾಡುತ್ತಾ, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸುತ್ತೇನೆಂಬುದಾಗಿ ಹೇಳುವಂಥವನಾಗಿದ್ದಾನೆ ಪ್ರಿಯರೇ. ಪ್ರಿಯ ತಂದೆ ತಾಯಿಗಳೇ, ಈ ರೀತಿಯಾದಂಥ ಪ್ರಾರ್ಥನೆಯನ್ನು ನಿಮ್ಮ ಮಕ್ಕಳಿಗೆ ಕಲಿಸಿಕೊಡಿರಿ. ಅವರು ಪ್ರತಿದಿನ ಮಲಗುವಾಗ ಈ ರೀತಿಯಾದಂಥ ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ನಮ್ಮನ್ನು, ನಮ್ಮ ಆತ್ಮವನ್ನು ಕಾಯುವಂಥವನು ದೇವರೇ ಎಂಬುದಾಗಿ ಅವರಿಗೆ ಚಿಕ್ಕ ಪ್ರಾಯದಲ್ಲಿ ಅವರಿಗೆ ಉಪದೇಶಿಸಿ ಬೋಧಿಸುವಂಥವರಾಗಿರಬೇಕು ಪ್ರಿಯರೇ. ಯೇಸು ಸ್ವಾಮಿಯವರು ಕ್ರೂಜೆಯ ಮೇಲೆ ಶ್ರಮಗಳನ್ನು ಅನುಭವಿಸುತ್ತಾ ನೇತಾಡುತ್ತಿರುವಾಗ, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸುತ್ತೇನೆಂದು ಹೇಳುವುದರ ಮೂಲಕವಾಗಿ ಆತನು ತಂದೆಯೊಟ್ಟಿಗೆ ಎಂತಹ ಅನುಬಂಧವನ್ನು ಇಟ್ಟುಕೊಂಡಿದ್ದಾನೆಂಬುದಾಗಿ ಇಲ್ಲಿ ನಮಗೆ ವ್ಯಕ್ತಪಡಿಸುವಂಥವನಾಗಿದ್ದಾನೆ ಪ್ರಿಯರೇ. ಆದರೆ ಇಂದು ಅನೇಕರು ತಮ್ಮ ಮರಣದ ಸ್ಥಿತಿಯಲ್ಲಿರುವಾಗ ಹಾಸಿಗೆಯಲ್ಲಿ ಬಿದ್ದು ನರಳಾಡುತ್ತಾ, ಅಯ್ಯೋ, ನಾನಿನ್ನು ಲೋಕವನ್ನು ಬಿಟ್ಟು ಹೋಗುವಂಥ ಸಮಯವು ಬಂದೇ ಬಿಟ್ಟುತ್ತಲೆಂಬುದಾಗಿ ತಿಳಿದುಕೊಂಡು ಮರಣಕ್ಕೆ ಭಯಪಡುವುದು ಮಾತ್ರವಲ್ಲ, ತಮ್ಮ ಆಸ್ತಿಯ ಬಗ್ಗೆ ಚಿಂತಿಸುವಂಥವರಾಗಿದ್ದಾರೆ. ತಾವು ಬಿಟ್ಟು ಹೋಗುವಂಥ ಆಸ್ತಿಯ ಬಗ್ಗೆ, ಮರಣದ ಶಾಸನದ ಬಗ್ಗೆ ಚಿಂತಿಸುವಂಥವರಾಗಿದ್ದಾರೆ. ಆದರೆ ರಕ್ಷಣೆಯ ವಿಷಯದಲ್ಲಿ ಚಿಂತಿಸುವುದೇ ಇಲ್ಲ. ಪ್ರಿಯ ಆತ್ಮೀಯ ಸ್ನೇಹಿತನೇ, ಈ ದಿನ ಈ ಸಂದೇಶವನ್ನು ನೀನು ಕೇಳುತ್ತಿರುವುದಾದರೆ ನೀನು ಯಾವ ಗುಂಪಿನಲ್ಲಿದ್ದೀ ಎಂಬುದಾಗಿ ಒಂದು ಸಾರಿ ನೀನು ನೀನೇ ಪರೀಕ್ಷಿಸಿಕೋ. ಒಂದು ವೇಳೆ ರಕ್ಷಣೆ ಇಲ್ಲದಂಥ ಜೀವಿತ ನಿನ್ನದಾಗಿರುವುದಾದರೆ ಆ ದಿನ ಐಶ್ವರ್ಯವಂತನು, ಭೋಗಪುರುಷನು ತನ್ನ ಆತ್ಮವು ಹೇಗೆ ನರಕದಲ್ಲಿ ಯಾತನೆಯ ಸ್ಥಳದಲ್ಲಿ ಒದ್ದಾಡುತ್ತಾ ಇರುವಂಥದ್ದಾಗಿದೆಯೋ ಅದೇ ಪರಿಸ್ಥಿತಿಯಲ್ಲಿ ನೀನು ಕೂಡ ಇರುವಂಥವನಾಗಿರ್ತಿ ಎಂಬುದಾಗಿ ತಿಳಿದುಕೊಂಡು ರಕ್ಷಣೆಯನ್ನು ಹೊಂದುವುದಕ್ಕಾಗಿ ಮನಸ್ಸನ್ನು ಮಾಡು.
ಒಬ್ಬ ಭಕ್ತನು ಹೀಗೆ ಹೇಳುವಂಥವನಾಗಿದ್ದಾನೆ ಪ್ರಿಯರೇ. ಇಂಗ್ಲೆಂಡ್ ದೇಶದ ನಾವಿಕನ ಈತನು, ಈತನ ಹೆಸರು ಜಾನ್ ನ್ಯೂಟನ್ ಎಂಬುದಾಗಿ. ಈತನು ಹೀಗೆ ಹೇಳುವಂಥವನಾಗಿದ್ದಾನೆ, ನಾನು ಈಗ ಸಾಯುವವರ ದೇಶದಲ್ಲಿದ್ದೇನೆ, ಇನ್ನು ಸ್ವಲ್ಪ ಹೊತ್ತಿಗೆ ನಾನು ನಿತ್ಯ ಜೀವದಿಂದಿರುವ ದೇಶಕ್ಕೆ ಹೋಗುತ್ತೇನೆ ಎಂಬುದಾಗಿ. ಕ್ರಿಸ್ತನಲ್ಲಿರುವಂಥವರಿಗೆ ಮರಣವು ಬರುವಾಗ ಅದು ಪರಲೋಕಕ್ಕೆ ಒಂದು ಆಹ್ವಾನವಾಗಿದೆ. ಆದರೆ ಕ್ರಿಸ್ತನಿಲ್ಲದೆ ನೀನು ಸಾಯುವುದಾದರೆ ನಿನ್ನ ಆತ್ಮವು ಯುಗ ಯುಗಗಳಲ್ಲಿ ಆರದಿರುವಂಥ ಅಗ್ನಿಯ ಗಂಧಕಗಳಿಂದ ತುಂಬಿರುವಂಥ ಬೆಂಕಿಯ ಕೆರೆಯೊಳಗೆ ನೀನು ದೊಬ್ಬಲ್ಪಡುವಂಥವನಾಗಿರ್ತೀಯ ಎಂಬುದಾಗಿ ತಿಳಿದುಕೊಂಡು ರಕ್ಷಣೆಯನ್ನು ಹೊಂದಿಕೊಂಡು ಜೀವಿಸುವಂಥವನಾಗಿರು ಪ್ರಿಯ ಸ್ನೇಹಿತನೇ. ಅಷ್ಟು ಮಾತ್ರವಲ್ಲ, ಯೋಹಾನ ಆರನೇ ಅಧ್ಯಾಯ ಅರವತ್ತ್ಮೂರನೇ ವಚನದಲ್ಲಿ ಹೇಳಿದಂಥ ಮಾತು, ಶರೀರವು ಕೇವಲ ನಿಷ್ಪ್ರಯೋಜನ, ನಮ್ಮನ್ನು ಬದುಕಿಸುವಂಥದ್ದು ಆತ್ಮವೇ ಎಂಬುದಾಗಿ ಪ್ರಿಯರೇ. ಹೌದು, ನಾವು ಇವತ್ತು ಜೀವಂತವಾಗಿದ್ದೇವೆ ಎಂಬುದಾಗಿ ನೆನೆಸುವಾಗ ನಮ್ಮೊಳಗಡೆ ಆತ್ಮವಿದ್ದದ್ದಕ್ಕೆ ನಾನು ಇವತ್ತು ನಿಮಗೆ ಕಾಣ್ತಾ ಇದ್ದೇನೆ, ನಾನು ಮಾತನಾಡ್ತಾ ಇದ್ದೇನೆ. ಈ ಆತ್ಮವು ನನ್ನಲ್ಲಿ ಇಲ್ಲದೆ ಹೋದಾಗ ನಾನು ಒಬ್ಬ ಶವದಂತೆ ಮಲಗುವಂಥವನಾಗಿರ್ತೇನೆ. ನಮ್ಮನ್ನು ಬದುಕಿಸುವಂಥ ಆತ್ಮಕ್ಕೆ ಅನುಸಾರವಾಗಿ ನಾವು ನಡೆಯುವಂಥವರಾಗಿರಬೇಕು. ಯೇಸು ಸ್ವಾಮಿಯವರು ಈ ಲೋಕದಲ್ಲಿ ಜೀವಿಸುವಂಥ ಕಾಲದಲ್ಲಿ ತನ್ನನ್ನು ತಾನು ಪರಿಶುದ್ಧವಾಗಿಟ್ಟುಕೊಂಡು ಪರಿಶುದ್ಧವಾಗಿ ಜೀವಿಸುತ್ತಂದರೆ ಕೊನೆಯ ಗಳಿಗೆಯಲ್ಲಿ ತನ್ನ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಟ್ಟನು ಪ್ರೇರೆ. ನಾವುಗಳು ಕೂಡ ಪರಿಶುದ್ಧರಾಗಿ ಜೀವಿಸುತ್ತಾ ತಂದೆಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳುತ್ತಾ ನಾವುಗಳು ಕೂಡ ನಮ್ಮ ಆತ್ಮವನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಾವು ಜೀವಿಸುವಂಥವರಾಗಿರಬೇಕು. ಮಣ್ಣಾದದ್ದು ತಿರುಗಿ ಮಣ್ಣಿಗೆ ಸೇರುವಂಥದ್ದಾಗಿದೆ. ಆತ್ಮವು ಅದನ್ನು ದಯಪಾಲಿಸಿದಂಥ ದೇವರ ಕಡೆಗೆ ತಿರುಗಿ ಹೋಗುವಂಥದ್ದಾಗಿದೆ ಎಂಬುದಾಗಿ ತಿಳಿದುಕೊಂಡು ಆತ್ಮಾನುಸಾರವಾಗಿ ಜೀವಿಸುವುದಕ್ಕಾಗಿ ಪ್ರಯಾಸಪಡು. ದೇವರು ಸಂದೇಶದ ಮೂಲಕವಾಗಿ ನಿಮ್ಮನ್ನು ಬಲಪಡಿಸಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆಯ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕಾಗಿ ಸ್ತೋತ್ರ ಕರ್ತನೆ. ಈ ಕೊನೆಯ ಏಳನೇ ಮಾತನ್ನು ಧ್ಯಾನಿಸಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ ಸ್ವಾಮಿ. ಕೇಳುವಂಥವರೆಲ್ಲರ ಹೃದಯಗಳಲ್ಲಿ ಸ್ವಾಮಿ ದೇವರೇ, ಈ ಸಂದೇಶದ ಮೂಲಕವಾಗಿ ದೇವರೇ ಒಂದು ಕಾರ್ಯವನ್ನು ನೀನು ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ ಸ್ವಾಮಿ ದೇವರೇ. ನೀನು ಹೇಗೆ ನಿನ್ನ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಟ್ಟು ತಂದೆಯೊಟ್ಟಿಗಿರುವಂಥ ಸಂಬಂಧವನ್ನು ನಮಗೆ ವ್ಯಕ್ತಪಡಿಸಿದ್ದೀಯೋ, ನಾವುಗಳು ಕೂಡ ದೇವರೇ ಈ ಲೋಕದಲ್ಲಿ ಜೀವಿಸುವಂಥ ನಾವುಗಳು ಕೂಡ ದೇವರೇ ಸ್ವಾಮಿ ನಮ್ಮ ಆತ್ಮವನ್ನು ನಿನ್ನ ಕೈಗಳು ಒಪ್ಪಿಸಿಕೊಟ್ಟು ನಿನ್ನೊಟ್ಟಿಗಿರುವಂಥ ಅನುಬಂಧವನ್ನು ನಾವು ಬೆರೆಸಿಕೊಂಡು ಜೀವಿಸುವಂತೆ ಸಹಾಯ ಮಾಡು ದೇವರೇ. ಒಂದು ವೇಳೆ ಸಂದೇಶವನ್ನು ಕೇಳುತ್ತಿರುವಂಥವರ ಹೃದಯಗಳಲ್ಲಿ ದೇವರೇ ದೇವರ ರಕ್ಷಣೆ ಇಲ್ಲದಂಥ ಸ್ಥಿತಿಯಲ್ಲಿ ಇರುವುದಾದರೆ ಅವರಿಗೆ ಯೇಸು ಸ್ವಾಮಿಯ ನಾಮದಲ್ಲಿ ರಕ್ಷಣೆಯನ್ನು ಅನುಗ್ರಹಿಸಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿದ್ದೇವೆ ಕರ್ತನೆ. ನೀನು ಅನೇಕ ಶ್ರಮಗಳನ್ನು, ಭಾರವಾದಂಥ ಶಿಲುಬೆಯನ್ನು ಹೊತ್ತುಕೊಂಡು, ಹೌದು ಕರ್ತನೆ, ಕೈಕಾಲುಗಳಿಗೆ ಮೊಳೆಗಳನ್ನು ಜಡಿಸಿಕೊಂಡು ದೇವರೇ, ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಹೊತ್ತುಕೊಂಡು ಸ್ವಾಮಿ ನಮ್ಮೆಲ್ಲರಿಗೋಸ್ಕರವಾಗಿ ಅಪಹಾಸ್ಯಗಳನ್ನು ಸಹಿಸಿಕೊಂಡು ನಮಗೆ ರಕ್ಷಣೆಯನ್ನು ಅನುಗ್ರಹಿಸಿದೆ ಎಂಬ ಸತ್ಯವನ್ನು ಪ್ರತಿಯೊಬ್ಬರು ಕೂಡ ತಿಳಿದುಕೊಂಡು ನಿನ್ನ ರಕ್ಷಣೆಯಲ್ಲಿ ಬಂದು ಜೀವಿಸುವಂಥ ಕೃಪೆಯನ್ನು ಪ್ರತಿಯೊಬ್ಬರು ಕೂಡ ದಯಪಾಲಿಸಿ ಬಲಪಡಿಸಬೇಕಾಗಿ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳಂಥ ನಾಮದಲ್ಲಿ ಪ್ರಾರ್ಥಿಸಿ ಬೇಡ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ಪರಲೋಕದ ತಂದೆಯ ದೇವರೇ. ಆಮೇನ್. God bless you all.